ರಾಜ್ಯದಾದ್ಯಂತ ಭೈರತಿ ರಣಗಲ್ ಚಿತ್ರ ಯಶಸ್ವಿ ಪ್ರದರ್ಶನ ಹಿನ್ನೆಲೆಯಲ್ಲಿ ಚಿತ್ರದುರ್ಗಕ್ಕೆ ನವೆಂಬರ್ ಇಪ್ಪತ್ಮೂರು ಮಧ್ಯಾಹ್ನ ಮೂರು ಗಂಟೆಗೆ ನಟ ಶಿವರಾಜ್ ಕುಮಾರ್ ಭೇಟಿ ನೀಡಿದರು. ಪತ್ನಿ ಗೀತಾ ಶಿವರಾಜ್ ಕುಮಾರ್ ಸಮೇತವಾಗಿ ಚಿತ್ರದುರ್ಗದ ಪ್ರಸನ್ನ ಥಿಯೇಟರ್ಗೆ ಭೇಟಿ ನೀಡಿದರು. ಇನ್ನು ಥಿಯೇಟರ್ಗೆ ಶಿವಣ್ಣ ಆಗಮಿಸುತ್ತಿದ್ದಂತೆ ಥಿಯೇಟರ್ ಬಳಿ ಜಮಾಯಿಸಿದ್ದ ಅಭಿಮಾನಿಗಳು ಈ ಒಂದು ಕೇಕೆ ಶಿಳ್ಳೆ ಹಾಕಿ ಶಿವಣ್ಣ ನೋಡುತ್ತಲೇ ಸಂಭ್ರಮಿಸಿದರು. ಅಷ್ಟೇ ಅಲ್ಲದೆ ಭೈರತಿ ರಣಗಲ್ ಚಿತ್ರ ಯಶಸ್ವಿ ಪ್ರದರ್ಶನ ಹಿನ್ನೆಲೆಯಲ್ಲಿ ಇದೇ ಸಂದರ್ಭದಲ್ಲಿ ಸುದ್ದಿಗೋಷ್ಠಿ ನಡೆಸಿದಂತಹ ಶಿವಣ್ಣ, ಈ ಒಂದು ರಾಜ್ಯದಾದ್ಯಂತ ಚಿತ್ರಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗುತ್ತಿದೆ, ಜನ ಥಿಯೇಟರ್ಗೆ ಬರಲ್ಲ ಅನ್ನುವಂತ ಒಂದು ಕಂಪ್ಲೇಂಟ್ ಇತ್ತು. ಆದರೆ ಚಿತ್ರಮಂದಿರಕ್ಕೆ ಜನ ಬರ್ತಿದ್ದು, ಜನ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಭೈರತಿ ರಣಗಲ್ ಚಿತ್ರಕ್ಕೆ ನೀಡುತ್ತಿದ್ದಾರೆ ಎಂದು ಶಿವಣ್ಣ ತಿಳಿಸಿದರು.
ನನ್ನ ಹೆಸರು ರಾಘವೇಂದ್ರ ಹೆಗ್ಡೆ ಅಂತ ಸರ್. ಸರ್, ಒಂದು ಕ್ವಶನ್ ಬಂದ್ಬಿಟ್ಟು ಏನಂದರೆ, ಹೊಸಬ್ರು ಇಂಡಸ್ಟ್ರಿಗೆ ಬರೋರಿಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಅವ್ರಿಗೆ ಹೊಸಬ್ರು ಇಂಡಸ್ಟ್ರಿಗೆ ಬರೋದಕ್ಕೆ ಅವ್ರಿಗೆ ಯಾವ ಥರ ಅವ್ರು ಗಟ್ಟಿಯಾಗಿ ಬರ್ಬೇಕು ಸರ್ ಇಂಡಸ್ಟ್ರಿಗೆ, ಅದ್ರ ಬಗ್ಗೆ ನಿಮ್ಮ ಮಾತು?
ಏನಮ್ಮ, ಏನು ನಮ್ಮ ಕಾನ್ಫಿಡೆನ್ಸ್ ಬೆಳೆಸ್ಕೋಬೇಕಮ್ಮ, ಒಂದು ನಂಬಿಕೆ ಇರಬೇಕು. ಯಾಕಂದರೆ ಪಾಪ ಅವ್ರ ತಪ್ಪು ಅಲ್ಲ ಅದು. ಒಂದು ಸತಿ ನಾವು ಮಾಡ್ತೀವಿ ಹೇಗೆ ಚೆನ್ನಾಗಿ. ನಾನು ಕನ್ನಡ ಅಭಿಮಾನಿಗಳು ಕೇಳ್ಕೊಳ್ಳೋದು ಒಂದೇನೆ, ಎಲ್ಲ ಹೊಸ ಸಿನಿಮಾಗಳಿಗೂ ಒಂದು ಪ್ರೋತ್ಸಾಹ ಕೊಡಲಿ. ಯಾಕೆ ಏನು ಮಾಡ್ತೀವಿ ನಾವು, ನೆಗ್ಲೆಕ್ಟ್ ಮಾಡ್ತೀವಿ, ಓನ್ಲಿ ಸ್ಟಾರ್ ಫಿಲ್ಮ್ಸ್ ಅಂತ ಮಾತ್ರ ನೋಡ್ತೀವಿ. ಆ ಥರ ಅಲ್ಲದೇ ಕನ್ನಡ ಸಿನಿಮಾ ಯಾವಾಗ ಬೆಳವಣಿಗೆ ಆಗುತ್ತೆ ಅಂದರೆ, ಬೇರೆ ಲ್ಯಾಂಗ್ವೇಜ್ ನೋಡಿ ಹೊಸ ಹೊಸ ಚಿತ್ರ ಭಾಳ ಚೆನ್ನಾಗಿ ಹೋಗ್ತದೆ.
ಹೌದು
ಆ ಥರ ನಮ್ಮಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಅವರು, ಯಾಕಂದರೆ ಅಭಿಮಾನಿ ದೇವ್ರುಗಳಂತ ಅಪ್ಪಾಜಿ ಹೇಳಿದ ಯಾತಕ್ಕೆ, ದೇವರಿಂದ ನಮಗೆ ಮಾತ್ರ ಅಲ್ಲ, ಅಭಿಮಾನಿ ದೇವ್ರುಗಳು ಎಲ್ಲರಿಗೂ ಆಗಬೇಕು ಅನ್ನೋದೇ ನಮ್ಮ ಆಸೆ.
ಹೌದು ಸರ್. ಸರ್, ಈಗ ಆ್ಯಸ್ ಎ ಆಫ್ ಸ್ಕ್ರೀನಲ್ಲಿ.
ಸರ್, ಈ ಸಿನಿಮಾ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಈ ಸಂದರ್ಭಕ್ಕೆ ಅಪ್ಪು ಅವ್ರನ್ನ ಯಾವ ರೀತಿ ನೀವು ನೆನಪು ಮಾಡ್ಕೊತೀರಿ?
ಅಪ್ಪು ನೆನ್ಸ್ಕೊಳ್ಳೋಕೆ ಈ ಸಿನಿಮಾ ಗೆದ್ದ ಮೇಲೆ ಅಂತಲ್ಲಮ್ಮ, ಅಪ್ಪು ನೆನ್ಸ್ಕೊಳ್ದೆ ದಿವಸನೇ ಇಲ್ಲ. ಇಲ್ಲದ್ರೆ ನಾ ಅಪ್ಪ ಆ ಅಣ್ಣನೇ ಆಗಲ್ಲಲ್ವಾ? ಅವ್ರು ನೆನ್ಸ್ಕೊಂಡ್ರೆ ನಾನು ಹೆಂಗೆ ನಾನು ಅಣ್ಣ ಆಗ್ತೀನಿ ಹೇಳಿ? ಅವ್ರು ನೆನ್ಸ್ಕೊಳ್ಳೋದು ಟೈಮೇ ಇಲ್ಲ. ಅದು ನೆನ್ಸ್ಕೊಳ್ಳೋಕ್ಕೇನು ಈ ಟೈಮ್ ಆ ಟೈಮ್ ಅಂತಲ್ಲಮ್ಮ, ಅಪ್ಪು ನೆನ್ಸ್ಕೊಳ್ಳೋಕೆ ಯಾವಾಗಲೂ ನೆನ್ಸ್ಕೊಳ್ತಾ ಇರ್ತೀವಿ. ಅಪ್ಪು ನನ್ನೊಳಗಡೆ ಇರ್ಬೇಕಾದ್ರೆ ನಾನು ಯಾಕೆ ನೆನ್ಸ್ಕೊಳಕ್ಕೆ ಹೋಗ್ಲಿ ಅಷ್ಟೇ. ಯಾಕಂದ್ರೆ ನಾವು ಹೆಂಗೆ ಅಪ್ಪುನ ನಾವು ಜೀವಿಸ್ಬೇಕಂದ್ರೆ ಅವ್ನು ಇದಾನೆ ಅಂತ ಹೇಳ್ಬಿಟ್ಟು ನಮ್ಮ ನಾವು ನಮ್ಮ ನಮ್ಮೊಳಗಡೆ ಅನ್ಕೊಂಬಿಟ್ರೆ, ನಿಮ್ಮಲ್ಲಿ ನೋಡ್ತೀನಿ ಅಪ್ಪುನ, ಅವರಲ್ಲಿ ನೋಡ್ತೀನಿ ಅಪ್ಪುನ, ನಮ್ಮ ಇಂಡಸ್ಟ್ರಿ ನೋಡ್ತೀನಿ ಅಪ್ಪುನ, ಹಂಗೆ ನೋಡ್ಕೋಬೇಕಮ್ಮ. ಯಾಕೆ ಅದೇ ಜೀವನ. ಜೀವನ ಅವ್ರು ಹೋದ ತಕ್ಷಣ ಜೀವನ ಮುಗಿದೋಯ್ತಂತಲ್ಲ, ಆಮೇಲೆ ಪ್ರಾರಂಭ ಆಗೋದು. ನಾವು ಹೆಂಗೆ ಜ ಹೆಂಗ್ ಕಾಲ ನಾವು ನೋಡ್ಕೋತೀವಿ, ಇನ್ನು ಮುಂದೆ ನಾವು ಹೆಂಗ್ ಹೆಂಗ್ ಬಾಳ್ತೀವಿ, ಅವನ್ನ ಇಟ್ಕೊಂಡು ಹೆಂಗ್ ಬಾಳ್ತೀವಿ ಅನ್ನೋದೇ ಜೀವನ ಆಗುತ್ತೆ. ಎಲ್ಲರೂ ನೋಡ್ತೀವಿ ಖಂಡಿತ, ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ. ಅವ್ನ ಕಣ್ಗಳು ನೋಡ್ತಾ ಇದೆ ಅಲ್ವಾ? ಎಲ್ಲೋ ಅವ್ನ ಕಣ್ ಕೊಟ್ಟಿದೆ, ಕಣ್ಣು ನೋಡ್ತಾ ಇದೆ. ಅಪ್ಪಾಜಿ ಕಣ್ಗಳು, ಹೌದು ಅಪ್ಪಾಜಿ ಕಣ್ಗಳು ನೋಡ್ತಾ ಇದೆ. ಯಾರ ಕಣ್ಗಳು ನೋಡ್ತೀರಾ ಹೇಳಿ? ಆದ್ರೆ ಎಷ್ಟೋ ಜನ ಅವಾಗ ನೋಡಿ ಅವ್ರು ಅದ್ರ ಮೂಲಕ.